ಘಟನೆಗಳು ನಡೀಲಿಕ್ಕೆ ಸಾಧ್ಯವೇ ಇಲ್ಲ, ನಾವೆಲ್ಲಾ ರೀತಿಯಾದಂತಹ ಅಲರ್ಟ್ ಅನ್ನ ಮಾಡ್ಕೊಂಡಿರ್ತೀವಿ, ಎಲ್ಲಾ ರೀತಿಯಾದಂತಹ ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹೌದು.
ನೋಡಿ, ದೆಹಲಿಯಲ್ಲಿ ನಡೆದಿದ್ದು ಆತ್ಮಾಹುತಿ ದಾಳಿಯೋ ಅಥವಾ ಆಕಸ್ಮಿಕವೋ ಭಯೋತ್ಪಾದಕ ದಾಳಿಯಾದ ಬಗ್ಗೆ ತನಿಖಾ ಸಂಸ್ಥೆ ಇದೀಗ ಅನುಮಾನ ವ್ಯಕ್ತಪಡಿಸ್ತಾ ಇದೆ. ಕಾರಿನಲ್ಲಿ ಸ್ಫೋಟಕ ಇರಿಸಿ ಸ್ಫೋಟಿಸಲಾದ ಬಗ್ಗೆ ಇದೀಗ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಆತ್ಮಾಹುತಿ ದಾಳಿ ಅಂತ ಶಂಕಿಸಿದ್ದಾರೆ ತನಿಖಾ ಸಂಸ್ಥೆಗಳು. ಕಾರಿನಲ್ಲಿ ಸಿಕ್ಕ ಮೃತದೇಹದ ಡಿಎನ್ಎ ಪರೀಕ್ಷೆಗೆ ಇದೀಗ ಸಿದ್ಧತೆ ಮಾಡಲಾಗ್ತಾ ಇದೆ.
ಎಸ್, ನೋಡಿ, ಈಗಾಗಲೇ ರೋಶಿಣಿ, ಅಂದ ಹಾಗೆ ಕಾರ್ ಯಾವಾಗ ಸ್ಫೋಟಗೊಳ್ಳುತ್ತೆ, ಆ ಕಾರ್ನಲ್ಲಿ ಮೂರು ಜನ ಇದ್ರು ಅನ್ನುವಂತಹ ಮಾಹಿತಿ ಇದೆ. ಆಬ್ವಿಯಸ್ಲಿ ಅವರು ಕೂಡ ಸತ್ತು ಹೋಗಿರ್ತಾರೆ.
ಹ್ಮ್
ಹಾಗಾಗಿ ಡಿ ಎನ್ ಎ ಪರೀಕ್ಷೆ ಮಾಡುವಂಥದ್ದು ಅಗತ್ಯ ಇದೆ ಒಂದು ಪ್ರಕರಣದಲ್ಲಿ. ಇದು ಆಕಸ್ಮಿಕವಾಗಿ ನಡೆದಿರುವಂತಹ ಘಟನೆ ಅಥವಾ ಆತ್ಮ ಹುತಿನ ದಾಳಿಯು ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಅಂತಂದ್ರೆ ಇಲ್ಲಿ ಆಕಸ್ಮಿಕ ಅಂತ ಖಂಡಿತವಾಗ್ಲೂ ಹೇಳಕ್ ಆಗಂಗಿಲ್ಲ.
ಹ್ಮ್
ಯಾಕಂದ್ರೆ ಅಷ್ಟರ ಮಟ್ಟಿಗೆ ಮೂರು ತಾಸುಗಳು ಬಂದು ಅಲ್ಲಿ ನಿಂತ್ಕೊಂಡಿದೆ ಅಂತಂದ್ರೆ ಅದು ಹೆಂಗ್ ಆಕಸ್ಮಿಕ ಆಗತ್ತೆ?
ಹೌದು. ಹ್ಮ್ ಹ್ಮ್
ಅವ್ರು ಒಂದು ಟೈಮ್ ಸೆಟ್ ಮಾಡಿರ್ತಾರೆ ಆಬ್ವಿಯಸ್ಲಿ, ಈಗ ಈ ರೀ ಇಷ್ಟು ಟೈಮ್ಗೆ ಈ ಸ್ಫೋಟ ಆಗ್ಬೇಕು ಅಂತೇಳಿ ಕೂಡ ಟೈಮ್ ಫಿಕ್ಸ್ ಮಾಡಿರ್ತಾರೆ.
ಆಗ್ಬೇಕು.
ಇದನ್ನ ನಾವು ಖಂಡಿತವಾಗ್ಲೂ ಇದು ಆಕಸ್ಮಿಕ ಅಂತ ಹೇಳಕ್ ಚಾನ್ಸೇ ಇಲ್ಲ.
ಹ್ಮ್ ನೋಡಿ, ಇದೀಗ ಇಷ್ಟು ಗಂಟೆ ಕಾ ಇಷ್ಟು ಗಂಟೆ ಈ ಒಂದು ಕಾರ್ ನಿಂತಿತ್ತು ಸರಿ. ಇದ ಇದೀಗ ಸ್ಫೋಟಕ್ಕೂ ಮುನ್ನ ಕಾರಿನ ಎಕ್ಸ್ಕ್ಲೂಸಿವ್ ದೃಶ್ಯ ಕೂಡ ಲಭ್ಯ ಆಗದೆ ನಿಮ್ಮ ರೆಬಲ್ ಟಿವಿಗೆ.
ಹೌದು.
ಕಾರಿನಲ್ಲಿ ಡಾಕ್ಟರ್ ಉಮರ್ ಮೊಹಮ್ಮದ್ ಇದ್ದ ಅನ್ನುವಂಥ ಶಂಕೆ ವ್ಯಕ್ತ ಆಗ್ತಾ ಇದೆ. ನಿನ್ನೆ ಸಂಜೆ ಆರು ಇಪ್ಪತ್ತ್ ಮೂರಕ್ಕೆ ಪಾಸ್ ಆಗಿರುವಂತಹ I twenty car ಇದು. ಸ್ಫೋಟಕ್ಕೂ ಮುನ್ನ ಕಾರಿನ ಎಕ್ಸ್ಕ್ಲೂಸಿವ್ ದೃಶ್ಯಗಳು ಇದೀಗ ಲಭ್ಯ ಆಗಿದೆ. ನಿನ್ನೆ ಸಂಜೆ ಆರು ಇಪ್ಪತ್ತ್ ಮೂರಕ್ಕೆ ಪಾಸ್ ಆಗಿರುವಂತಹ I twenty car ಇದು. ಅಲ್ಲಿಂದ ಪಾಸ್ ಆಗಿದ್ದ ಕೆಲವೇ ಕ್ಷಣಗಳಲ್ಲಿ ಇದು ಸ್ಫೋಟ ಆಗಿರುವಂತದ್ದು. ಕಾರಿನಲ್ಲಿ ಡಾಕ್ಟರ್ ಉಮರ್ ಮೊಹಮ್ಮದ್ ಅನ್ನೋ ವ್ಯಕ್ತಿ ಇದ್ದ ಅನ್ನುವಂಥ ಶಂಕೆ ಇದೆ. ಸ್ಫೋಟಕ್ಕೂ ಮುನ್ನ ಕಾರಿನ ಎಕ್ಸ್ಕ್ಲೂಸಿವ್ ದೃಶ್ಯಗಳು ಇದೀಗ ಲಭ್ಯ ಆಗಿದೆ. ಅದರಲ್ಲೂ ಬಹು ಮುಖ್ಯವಾಗಿ ಇಲ್ಲಿ ನಾವು ಒಂದು ವಿಚಾರವನ್ನ ಗಮನಿಸಬಹುದು. ಈ ಒಂದು ಕಾರ್ ಯಾವಾಗ ಪಾಸ್ ಆಗುತ್ತಲ್ಲ, ಅದು ಒಂದು ಒಂದು ಕಿಲೋಮೀಟರ್ ಹತ್ರದಲ್ಲೇ ಒಂದು ಮಾರ್ಕೆಟ್ ಇದೆ, ದೇವಸ್ಥಾನ ಇದೆ, ಎಲ್ಲವೂ ಕೂಡ ಇರುವಂತಹ ಜಾಗ ಅಂತ ಅದು.
ಹ್ಮ್ ಹ್ಮ್
ಹಾಗಾಗಿ ಬಹುಶಃ ತುಂಬಾ ಜನ ಜನಸಂದಣಿ ಇರುವಂತಹ ಪ್ರದೇಶ.
ಹ್ಮ್
ಕಾರಿನಲ್ಲಿ ಡಾಕ್ಟರ್ ಉಮರ್ ಮೊಹಮ್ಮದ್ ಅನ್ನೋ ವ್ಯಕ್ತಿ ಕೂಡ ಇದ್ದ. ನಿನ್ನೆ ಸಂಜೆ ಆರು ಇಪ್ಪತ್ತ್ ಮೂರಕ್ಕೆ ಯಾವಾಗ ಈ ಪಾಸ್ ಈ ಒಂದು ಕಾರ್ ಪಾಸ್ ಆಗುತ್ತಲ್ಲ, ಆ ಒಂದು ಪಾಸ್ ಆಗಿರುವಂತಹ ಕೆಲವೇ ಕ್ಷಣಗಳಲ್ಲಿ ಈ ಒಂದು ಸ್ಫೋಟ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಆದ್ರೆ ಇಲ್ಲಿ ಒಂದು ವಿಚಾರ ನಾವು ಗಮನಿಸುವ ಗಮನ ಒಂದು ಕೊಡಬೇಕಾಗುತ್ತೆ. ಏನು ಅಂತಂದ್ರೆ, ಅಲ್ಲಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ಇನ್ನ ಆ ಒಂದು ಕಾರ್ ಏನು ಪಾಸ್ ಆಗ್ತಾ ಇರುತ್ತೋ ಒಂದು ಕಿಲೋಮೀಟರ್ ಸ್ವಲ್ಪ ದೂರ ಹೋಗಿದ್ರೆ ಇಲ್ಲಿ ಕೇವಲ ಎಂಟು ಅಥವಾ ಒಂಬತ್ತು ಜನ ಈಗಾಗಲೇ ಮೃತಪಟ್ಟಿದ್ದಾರೆ ಅನ್ನೋ ಶಂಕೆ ಇದೆ.
ಹ್ಮ್ ಹ್ಮ್
ಹೌದು, ಅಲ್ಲೇನಾದ್ರೂ ಇನ್ನ ಸ್ವಲ್ಪ ಮುಂದೆ ಹೋಗಿದ್ರೆ ಅದೆಷ್ಟು ಜನ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾ ಇದ್ರು ಗೊತ್ತಿಲ್ಲ. ಕಾರಣ ಏನು ಅಂತಂದ್ರೆ, ಅಲ್ಲೇ ಪಕ್ಕದಲ್ಲಿ ಒಂದು ಮಾರ್ಕೆಟ್ ಕೂಡ ಇದೆಯಂತೆ.
ಹ್ಮ್
ಅದಾದ್ಮೇಲೆ ಚೂರ್ ಒಂದ್ ಎರಡು ಹೆಜ್ಜೆ ಮುಂದೆ ಹೋದ್ರೆ ನಿಮ್ಗೆ ದೇವಸ್ಥಾನ ಇದೆ, ಅಲ್ಲಿ ಪ್ರತಿದಿನ ಸಾವಿರಾರು ಜನ ಬರ್ತಾರಂತೆ ಬಹುಶಃ.
ಹೌದು, ಮಾರ್ಕೆಟ್ ನಲ್ಲೂ ಕೂಡ ಇರ್ತಾರೆ ಪಾಪ ಜನರು.
ಹಾ, ಹಾಗಾಗಿ ಅಲ್ಲಿ ಏನಾದ್ರೂ ಈ ಒಂದು ಕಾರ್ ಇವಾಗ ಈ ಒಂದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇದು ಈ ಒಂದು ಸ್ಫೋಟ ಆಗೋ ಮುನ್ನ ಈ ಒಂದು ಕಾರಿನ ದೃಶ್ಯಗಳು, ಪಾಸ್ ಆಗೋ ಮುನ್ನ, ಯಾವಾಗ ಕಾರ್ ಸ್ಟಾರ್ಟ್ ಆಗೋ ಮುನ್ನ ಇದು ಈ ಒಂದು ಕಾರ್ ಏನಾದ್ರೂ ಸ್ವಲ್ಪ ಒಂದು ಕಿಲೋಮೀಟರ್ ಏನಾದ್ರೂ ಸ್ವಲ್ಪ ದೂರ ಹೋಗಿದ್ರೆ ಯಾವ ಪರಿಸ್ಥಿತಿ ಆಗ್ತಾ ಇತ್ತು, ಅದೆಷ್ಟು ಜನ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾ ಅದರಲ್ಲೂ ಮತ್ತೊಂದು ವಿಚಾರ ಏನ್ ಗೊತ್ತಾ, ಈ ಒಂದು ಈ ಒಂದು ಕಾರ್ ಏನ್ ಸ್ಫೋಟ ಆಗಿದೆಯಲ್ಲ, ಈ ಸ್ಫೋಟ ಆಗಿದ್ದು ಅಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಅವರ ಮನೆ ಇರುವಂತದ್ದು.
ನೂರಾರು ಜನ ಸಾವನ್ನಪ್ಪಿರುವಂತಹ ಸಂಗತಿ. ಹೌದು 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 ಹೌದು
ಕೇವಲ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲೇ ಅವರ ಮನೆ ಇರುವಂತದ್ದು. ಹಾಗಾಗಿ ಎಲ್ಲದಕ್ಕೂ ಕೂಡ ಒಂದಕ್ಕೊಂದು ಲಿಂಕ್ ಇದೆಯಾ ಅಥವಾ ಎಲ್ಲವೂ ಕೂಡ ಪ್ರೀ ಪ್ಲಾನ್ ಮಾಡ್ಕೊಂಡು ಮಾಡಿದ್ರ? ಒಂದು ಕಡೆ ಜನ ಇರುವಂತಹ ಪ್ರದೇಶ, ಮತ್ತೊಂದು ಕಡೆ ಕೆಂಪು ಕೋಟೆ ಅಥವಾ ಕೆಂಪು ಕೋಟೆ ಇರುವಂತಹ ಒಂದು ಪ್ರದೇಶ, ಅದೊಂದು ಏನು ಟೂರಿಸ್ಟ್ ಸ್ಪಾಟ್ ಅಂತ ಹೇಳ್ಬೋದು.
ಇದು ಖಂಡಿತವಾಗ್ಲೂ ಇದು ಆಕಸ್ಮಿಕ ಅಂತ ಹೇಳಕ್ಕಾಗಲ್ಲ ಇದು. ಹ್ಮ್
ಅಲ್ಲಿ ಸಾವಿರಾರು ಜನ ಬರ್ತಾರೆ ಕೆಂಪು ಕೋಟೆ ನೋಡ್ಲಿಕ್ಕೆ. ಅದಾದ ನಂತರ ಪ್ರಧಾನಿ ಮೋದಿ ಅವರ ಸ್ವಲ್ಪ ದೂರದಲ್ಲೇ ಇರುವಂತಹ ಒಂದು ಜಾಗದಲ್ಲಿ ಈ ಒಂದು ಸ್ಫೋಟ ಆಗಿರುವಂತದ್ದು.
ಅವ್ರ ಮನೆ ಬೇರೆ ಇದೆ. ಹ್ಮ್ ಹ್ಮ್
ನೋಡಿ, ಸ್ಫೋಟಗೊಂಡ ಕಾರಿನ ಮೂಲ ಕೆದಕಿದ್ದಾರೆ ಪೊಲೀಸರು. ಈಗ ಪುಲ್ವಾಮಾ ಮೂಲದ ತಾರಿಕ್ಗೆ ಸೇರಿದಂತ I twenty ಕಾರಿದು.
ಎಸ್ ನೋಡಿ, ತಾರೀಕಿಗೆ ಸೇರಿದಂತಹ ಛ two six C seven six seven four ನಂಬರ್ನ ಕಾರ್ ಅದು. ಸೊ ಕಾರ್ ಡೀಲ್ ನಿಂದ I twenty car ಖರೀದಿ ಮಾಡಿರ್ತಾರೆ ತಾರೀಖ್. ನಕಲಿ ದಾಖಲೆಗಳನ್ನ ನೀಡಿ ಕಾರನ್ನ ಖರೀದಿ ಮಾಡಿರ್ತಾರೆ. ಸದ್ಯ ತಾರೀಖ್ನನ್ನ ವಶಕ್ಕೆ ಪಡೆದುಕೊಂಡು ಪೊಲೀಸರು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಜಮ್ಮು ಕಾಶ್ಮೀರದ ಫರೀದಾಬಾದ್ ನಿವಾಸಿ ಅಂತ ಈತ. ಸೊ ಈಗಾಗಲೇ ಪೊಲೀಸರು ಈತನನ್ನ ವಶಕ್ಕೆ ಪಡೆದು ವಿಚಾರಣೆ ಮೇಲೆ ವಿಚಾರಣೆ ಕೂಡ ನಡೆಸ್ತಿದ್ದಾರಂತೆ. ತಾರೀಖಿಗೆ ಸೇರಿದಂತಹ ಹರಿಯಾಣ ರಿಜಿಸ್ಟ್ರೇಷನ್ ಕಾರ್ ಇದು. Two six C seven six seven four ನಂಬರ್ನ ಕಾರು ಇದಾಗಿದೆ. ಸೊ ಪುಲ್ವಾಮಾ ಮೂಲದ ತಾರೀಖಿಗೆ ಸೇರಿದಂತಹ I twenty car ಮೊದಲಿಗೆ ಮೊಹಮ್ಮದ್ ಸಲ್ಮಾನ್ ಅವರು ಕಾರನ್ನ ಖರೀದಿ ಮಾಡ್ತಾರೆ. ತದನಂತರ ದೇವೇಂದ್ರಗೆ ಆ ಕಾರನ್ನ ಸೇಲ್ ಮಾಡ್ತಾರೆ. ಆತ ಹೋಗಿ ತಾರೀಖಿಗೆ ಕಾರನ್ನ ಸೇಲ್ ಮಾಡ್ತಾರೆ.
ಹ್ಮ್
ಆದ್ರೆ ಈತ ತಗೊಳಕ ಅಂದ್ರೆ ಕಾರನ್ನ ಪರ್ಚೇಸ್ ಮಾಡುವಂತಹ ಸಂದರ್ಭದಲ್ಲಿ ಈತ ಯಾವುದೇ ಕಾರಣಕ್ಕೂ ತನ್ನ ಒರಿಜಿನಲ್ ಡೀಟೇಲ್ಸ್ ಅನ್ನ ಕೊಟ್ಟಿಲ್ಲ ಅಂತ ಹೇಳಿ ಬರೀ ನಕಲಿ ದಾಖಲೆಗಳನ್ನ ಕೊಟ್ಟು ಈತ ಖರೀದಿ ಮಾಡಿರ್ತಾನೆ, ಏನೂ ಗೊತ್ತಾಗಬಾರದು ಅನ್ನುವಂತಹ ಕಾರಣಕ್ಕಾಗಿ.
ಹ್ಮ್ ಕೊಟ್ಟಿರಲ್ಲ.
ಸೊ ಈಗ
ಎಸ್ ನೋಡಿ, ಮತ್ತಷ್ಟು ಇದೀಗ ಕಾರಿನ ದೃಶ್ಯಗಳು ಲಭ್ಯ ಆಗ್ತಾ ಇದೆ.
ಹೌದು,
ದೆಹಲಿಯಲ್ಲಿ ಸ್ಫೋಟಗೊಂಡ ಕಾರಿನ ದೃಶ್ಯ ಲಭ್ಯ ಆಗಿದೆ. ನಿನ್ನೆ ಮಧ್ಯಾಹ್ನ ಮೂರು ಹತ್ತೊಂಬತ್ತಕ್ಕೆ ಸುನೇರಿ ಮಸೀದಿ ಬಳಿ ಬಂದಿದ್ದಂತಹ ಕಾರಿದು. ಸುನೇರಿ ಮಸೀದಿ ಪಾರ್ಕಿಂಗ್ ಸ್ಥಳಕ್ಕೆ I twenty car entry ಕೊಡುತ್ತೆ. ಸಂಜೆ ಆರು ಇಪ್ಪತ್ತ್ ಮೂರಕ್ಕೆ ಈ ಒಂದು ಪಾರ್ಕಿಂಗ್ ಲಾಟ್ ನಿಂದ ನಿರ್ಗಮಿಸುತ್ತೆ ಈ ಒಂದು ಕಾರು. ಸುನೇರಿ ಮಸೀದಿ ಪಾರ್ಕಿಂಗ್ ಲಾಟ್ ನಿಂದ ತೆರಳಿದಂತಹ ಕಾರಿದು. ಸುಮಾರು ಮೂರು ಗಂಟೆಗಳ ಕಾಲ ಪಾರ್ಕಿಂಗ್ ಲಾಟ್ ನಲ್ಲೇ ಇದ್ದಂತಹ ಕಾರಿದು. ದೆಹಲಿಯಲ್ಲಿ ಸ್ಫೋಟಗೊಂಡ ಕಾರಿನ ದೃಶ್ಯಗಳು ಇದೀಗ ಲಭ್ಯ ಆಗ್ತಾ ಇದೆ. ನಿನ್ನೆ ಮಧ್ಯಾಹ್ನ ಸುಮಾರು ಮೂರು ಹತ್ತೊಂಬತ್ತಕ್ಕೆ ಸುನೇರಿ ಮಸೀದಿ ಬಳಿ ಬಂದಿದ್ದಂತಹ ಕಾರಿದು ಸಂಜೆ ಆರು ಇಪ್ಪತ್ತ್ ಮೂರಕ್ಕೆ ಪಾರ್ಕಿಂಗ್ ಲಾಟ್ ನಿಂದ ಎಕ್ಸಿಟ್ ಆಗುತ್ತೆ.
ಎಸ್ ಸ್ಫೋಟದ ತೀವ್ರತೆಗೆ ಮೆಟ್ರೋ ಸ್ಟೇಷನ್ಗೂ ಹಾನಿಯಾಗಿದೆ. ಮೆಟ್ರೋ ನಿಲ್ದಾಣದ ಒಳಗಿನ ಗಾಜುಗಳಂತೂ ನೋಡಬಾರದು, ಪುಡಿ ಪುಡಿ ಆಗಿ ಹೋಗ್ಬಿಟ್ಟಿದೆ. ಕೆಂಪುಕೋಟೆಯಲ್ಲಿನ ನಿಲ್ದಾಣಗಳು ತಾತ್ಕಾಲಿಕವಾಗಿ ಈಗಾಗಲೇ ಬಂದ್ ಮಾಡಲಾಗಿರುವಂತದ್ದು. ಒಂದು ಕಡೆ ಹೈ ಟೈಟ್ ಸೆಕ್ಯೂರಿಟಿಯನ್ನ ಕೂಡ ಕಲ್ಪಿಸಲಾಗಿದೆ. ಯಾವುದೇ ಕಾರಣಕ್ಕೂ ಮತ್ತೆ ಇದೇ ರೀತಿಯಾದಂತಹ ಅಹಿತಕರ ಘಟನೆ ಅವಘಡಗಳು ಸಂಭವಿಸಬಾರದು ಅನ್ನುವಂತಹ ಕಾರಣಕ್ಕಾಗಿ ಈಗ
ಎಸ್ ನೋಡಿ, ಕೆಲವೇ ಕ್ಷಣಗಳಲ್ಲಿ ಗೃಹ ಸಚಿವ ಅಮಿತ್ ಶಾ ನೇತೃತ್ವದಲ್ಲಿ ಸಭೆ ಆಗಲಿದೆ. ಭದ್ರತಾ ಪಡೆಗಳ ಮುಖ್ಯಸ್ಥರ ಜೊತೆ ಸಭೆ ನಡೆಸ್ತಾರೆ ಅಮಿತ್ ಶಾ. ದೆಹಲಿ ಪೊಲೀಸ್ ಆಯುಕ್ತ, ಗುಪ್ತಚರ ಬ್ಯೂರೋ ಮುಖ್ಯಸ್ಥರು ಕೂಡ ಭಾಗಿಯಾಗ್ತಾರೆ.
ಆಂತರಿಕ ಭದ್ರತೆಗೆ ಸಂಬಂಧಿಸಿದಂತಹ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಕೆಲವೇ ಕ್ಷಣಗಳಲ್ಲಿ ನಿನ್ನೆ ಆಗಿರುವಂತಹ ಸ್ಫೋಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಈ ಒಂದು ಸಭೆಯನ್ನ ನಡೆಸ್ತಾ ಇದ್ದಾರೆ. ಭದ್ರತಾ ಪಡೆಗಳ ಮುಖ್ಯಸ್ಥರ ಜೊತೆ ಸಭೆ ನಡೆಸ್ತಿದ್ದಾರಂತೆ ಅಮಿತ್ ಶಾ ಅವರು. ದೆಹಲಿ ಪೊಲೀಸ್ ಆಯುಕ್ತ, ಗುಪ್ತಚರ ಬ್ಯೂರೋ ಮುಖ್ಯಸ್ಥರು ಹಾಗೂ ಆಂತರಿಕ ಭದ್ರತೆಗೆ ಸಂಬಂಧಿಸಿದಂತಹ ಎಲ್ಲಾ ಅಧಿಕಾರಿಗಳು ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ.
ಹ್ಮ್ ಅಧಿಕಾರಿಗಳೆಲ್ಲರೂ ಕೂಡ ಭಾಗಿಯಾಗ್ತಿದ್ದಾರೆ.
ಭಾಗಿಯಾಗಿ ಹೇಗಾಯ್ತು, ಏನಾಯ್ತು, ಅಥವಾ ಮುಂದೇನ್ ಮಾಡ್ಬೇಕು, ಮುಂದೆ ಏನಾಗುವಂತ ಸಾಧ್ಯತೆ ಇದೆ, ಯಾವುದಕ್ಕೆ ಏನ್ ಲಿಂಕ್ ಇದೆ, ಯಾವುದಿಂದ ಏನ್ ಲಿಂಕ್ ಆಗ್ಬಹುದು, ಅಥವಾ ಎಷ್ಟು ದಿನಗಳಿಂದ ಇದೆಲ್ಲವೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಈ ಹಿಂದೆ ಅದೆಷ್ಟು ಜನ ಇದ್ದಾರೆ, ಎಲ್ಲವೂ ಕೂಡ ಇವತ್ತು ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಗುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ನೋಡೋಣ ಇದ್ರಲ್ಲಿ ಏನಾಗುತ್ತೆ ಅಂತ ಹೇಳಿ. ನೋಡಿ, ಮತ್ತಷ್ಟು ಅಪ್ಡೇಟ್ಸ್ ಇದೆ. ದೆಹಲಿಯಲ್ಲಿ ಭೀಕರ ಸ್ಫೋಟಕ, ರಾಜ್ಯದಲ್ಲೂ ಕೂಡ ಕಟ್ಟೆಚ್ಚರವನ್ನ ವಹಿಸಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಭದ್ರತೆ ಬಿಗಿಗೊಳಿಸಲು ಸಿಎಂ ಕಟ್ಟಪ್ಪಣೆ.
ಎಲ್ಲೆಡೆ ತಪಾಸಣೆಗೆ ಪೊಲೀಸ್ ಕಮಿಷನರ್ಗೆ ಸೂಚನೆ ಕೊಟ್ಟಿದ್ದಾರೆ. ಹುಬ್ಬಳ್ಳಿ ನಗರದಲ್ಲೂ ಕೂಡ ಪೊಲೀಸರಿಂದ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಹೇಳಿ ಕೇಳಿ ಏರ್ಪೋರ್ಟ್ ಭಾಗದಲ್ಲಿ, ಎಲ್ಲೆಲ್ಲಿ ಏರ್ಪೋರ್ಟ್, ಆಮೇಲೆ ಕರಾವಳಿ ಭಾಗದಲ್ಲಿ ಈ ನುಸುಳುಕೋರರು ಮತ್ತೆ ನುಸುಳಿ ನಮ್ಮ ಕರ್ನಾಟಕದಲ್ಲೂ ಬಂದು ಬಿಡ್ತಾರೆ. ಈ ರೀತಿಯಾದಂತಹ ಅವಘಡಗಳು ಅನಾಹುತಗಳು ಸಂಭವಿಸಬಾರದು ಅನ್ನುವಂತಹ ಕಾರಣಕ್ಕಾಗಿ ಚೆಕ್ ಪೋಸ್ಟ್ಗಳಲ್ಲೂ ಕೂಡ ಈಗ ಬಿಗಿ ಭದ್ರತೆಯನ್ನ ಕೂಡ ಮಾಡಲಾಗಿರುವಂತದ್ದು. ಯಾವುದೇ ವಾಹನ ಬರಲಿ ಪ್ರತಿ ವಾಹನವನ್ನ ಚೆಕ್ ಮಾಡಿ ಬಿಡ್ತಿದ್ದಾರೆ ಅನ್ನುವಂತಹ ಮಾಹಿತಿ. ಸೊ ಮೈಸೂರು, ಚಿತ್ರದುರ್ಗದಲ್ಲೂ ಕೂಡ ಪೊಲೀಸರಿಂದ ಆ ತಪಾಸಣೆ ಕೂಡ ಮಾಡಲಾಗ್ತಾ ಇದೆ.
ಹ್ಮ್
ಸೊ ಈಗ ಅವಳಿ ನಗರದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಕಡೆ ಈ ಚೆಕ್ ಪೋಸ್ಟ್ ಅನ್ನ ಕೂಡ ನಿರ್ಮಿಸಲಾಗಿರುವಂತದ್ದು. ಹೇಳಿ ಕೇಳಿ ಬೆಳಗಾವಿ ಗಡಿ ಭಾಗ ಅಲ್ಲಿಂದ ಬಂದ್ರು ಬರ್ಬೋದು ಅನ್ನುವಂತಹ ಕಾರಣಕ್ಕಾಗಿ ಈಗ ಸಿಕ್ಕಾಪಟ್ಟೆ ಈ ತಪಾಸಣೆ ಕೇಂದ್ರಗಳನ್ನ ಕೂಡ.
ಹ್ಮ್ ನೋಡಿ, ಸಿದ್ದರಾಮಯ್ಯ ಅವರು ಮಾಡಿರುವಂತಹ ಟ್ವೀಟ್ ಇದು. ಟ್ವೀಟ್ ಮಾಡುವ ಮೂಲಕ ನಿನ್ನೆ ಏನು ಈ ಒಂದು ದೆಹಲಿಯ ಕೆಂಪುಕೋಟೆ ಬಳಿ ಸಂಭವಿಸಿದಂತಹ ಕಾರ್ ಸ್ಫೋಟಕ ಏನಿದೆ, ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರಾಜ್ಯದಲ್ಲೂ ಕೂಡ ಕಟ್ಟೆಚ್ಚರವನ್ನ ವಹಿಸಬೇಕು, ರಾಜ್ಯದಲ್ಲಿ ಎಲ್ಲಾ ರೀತಿಯಾದಂತಹ ಭದ್ರತೆ ಇರಬೇಕು ಅಂತ ಹೇಳಿ ನಿನ್ನೆ ಕೂಡ ದಿಢೀರಾಗಿ ಯಾವಾಗ ಈ ಒಂದು ಮಾಹಿತಿ ಅವ್ರಿಗೆ ಲಭ್ಯ ಆಯ್ತಲ್ಲ, ಆ ಒಂದು ಕೆಲವೇ ಕ್ಷಣಗಳಲ್ಲಿ ಒಂದು ಸುದ್ದಿಗೋಷ್ಠಿಯನ್ನ ಕರೆದಿರ್ತಾರೆ.
ಹ್ಮ್ ಹೌದು,
ಸುದ್ದಿಗೋಷ್ಠಿಯನ್ನ ಮಾಡಿ ದಿಢೀರಾಗಿ ಎಲ್ಲಾ ಮಾಹಿತಿಯನ್ನ ಕೊಟ್ಟು ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಅದು ಹುಬ್ಬಳ್ಳಿ ಧಾರವಾಡ ಭಾಗದಲ್ಲಿ ಅತಿ ಹೆಚ್ಚಾಗಿ ಅಲರ್ಟ್ ಮಾಡ್ತಾರೆ. ಹೈ ಅಲರ್ಟ್ ದಿಢೀರಾಗಿ ಹುಬ್ಬಳ್ಳಿ ಧಾರವಾಡ ಭಾಗದಲ್ಲೇ ಮೊದಲನೇದಾಗಿ ಹೈ ಅಲರ್ಟ್ ಅನ್ನ ಘೋಷಿಸ್ತಾರೆ. ತದನಂತರ ಮೈಸೂರು, ಅದಾದ್ಮೇಲೆ ಬೆಂಗಳೂರು, ಅದಾದ್ಮೇಲೆ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಈ ಒಂದು ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡುವ ಮೂಲಕ ಇದರ ಒಂದು ಮಾಹಿತಿಯನ್ನ ಕೊಟ್ರು. ಎಸ್ ನೋಡಿ, ಈ ಒಂದು ಭೀಕರ ಸ್ಫೋಟ ಏನಿದೆ, ಈ ಒಂದು ಸ್ಫೋಟಕ್ಕೆ ಸಂಬಂಧಿಸಿದಂತೆ ಇನ್ನು ಏನೆಲ್ಲ ಅಪ್ಡೇಟ್ಸ್ ಬರ್ಬೋದು ಅಥವಾ ಯಾವುದಕ್ಕೆ ಏನ್ ಲಿಂಕ್ ಇದೆ, ಯಾವ ಯಾವ ಟ್ವಿಸ್ಟ್ಗಳು ಸಿಗುತ್ತೆ, ಏನೆಲ್ಲ ಮಾಹಿತಿ ಲಭ್ಯ ಆಗುತ್ತೋ ಪ್ರತಿಯೊಂದು ಕೂಡ ಅಪ್ಡೇಟ್ಸ್ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ.
ಕ್ಷಣಕ್ಕೊಂದು ಟ್ವಿಸ್ಟ್ ಸಿಗಬಹುದು.
ಅಲ್ಲಿವರೆಗೂ ನೋಡ್ತಾ ಇರಿ Rebel TV.